ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನು ಇವಳು ಹಬ್ಬದ ದಿನ ಕಿವಿಗೆ ಕತ್ತಿಗೆ ಏನು ಹಾಕ್ಕೊಂಡಿಲ್ಲ ಅಂತ ನೋಡ್ತಾ ಇದ್ದೀರಾ? ಬನ್ನಿ, ಇವತ್ತು ನಾನು ಗೋಲ್ಡ್ ಜ್ಯುವೆಲರಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ತೊಗೋತೀನಿ, ಯಾವ ಡಿಸೈನ್ ತೊಗೋತೀನಿ, ಎಷ್ಟು ಗ್ರಾಮ್ ತೊಗೋತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ನಮ್ಮ ಮನೆ. ನಮ್ಮ ಮನೆಯಿಂದ ಕೇವಲ ಒಂದು 100 ಮೀಟರ್ಸ್ ಅಂತ ಅನ್ಬೋದು ಅಷ್ಟೇ ಅದು ಜ್ಯುವೆಲರಿ ಶಾಪು. ನಮ್ಮನೆ ಆಪೋಸಿಟ್ ಇದೆ ನೋಡಿ, ಪ್ರಕಾಶ್ ಜುವೆಲ್ಲರ್ಸ್ ಅಂತ. ನೋಡಿ, ಇದು ಶಾಪು. ಹೋದೆ ಇಲ್ಲಿ ಹಬ್ಬಕ್ಕೆ ಏನಾದರೂ ತೊಗೊಳ್ಳೋಣ ಸ್ಪೆಷಲ್ಲಾಗಿ ಅಂತ ನೋಡಿದೆ. ತುಂಬ ವೆರೈಟಿಗಳನ್ನ ನೋಡಿದೆ. ಅದರಲ್ಲಿ ನನಗೆ ಯಾವ್ದು ಇಷ್ಟ ಆಯಿತು ಅಂತಂದರೆ ಈ ಜೇಡ ಇಯರಿಂಗ್ ನಂಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಇದು ಸಿಂಪಲ್ಲಾಗೂ ಇದೆ, ಒಂಥರ ಗ್ರ್ಯಾಂಡಾಗೂ ಇದೆ. ಕೆಲವೊಂದು ಡ್ರೆಸ್ಗೂ ವೇರ್ ಮಾಡ್ಬೋದು, ಸ್ಯಾರಿಗೂ ವೇರ್ ಮಾಡ್ಬೋದು. ಅದಕ್ಕೆ ಈ ಲಾಂಗ್ ನೆಕ್ಲೆಸ್ನ ಸೆಲೆಕ್ಟ್ ಮಾಡಿದೆ. ನೋಡಿ ಹೇಗಿದೆ ಅಂತ, ಎಷ್ಟು ಡೀಟೇಲಾಗಿ ವರ್ಕ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಪೆಂಡೆಂಟ್ ಎಲ್ಲ. ಇದು ನೆಕ್ಲೆಸ್ ಬಂದು 50 ಗ್ರಾಮ್ ಇದೆ, ಇಯರಿಂಗ್ ಬಂದು 10 ಗ್ರಾಮ್ ಇದೆ. ಹೇಗಿದೆ ನೋಡಿ, ಹಾಕ್ಕೊಂಡಿದ್ದೀನಿ. ಹೇಗಿದೆ ಡಿಸೈನ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲಿಂದ ನಂದು ಒಂದು ಚೈನ್ ಇತ್ತು, ಅದಕ್ಕೆ ಪೆಂಡೆಂಟು ದೊಡ್ಡದಾಗ್ಬಿಟ್ಟಿತ್ತು. ಸಣ್ಣದು ಹಾರ್ಟ್ ಪೆಂಡೆಂಟ್ ತೊಗೊಳ್ಳೋಣ ಅಂತ ನೋಡಿದೆ. ನೋಡಿ, ತೊಗೋತಾ ಇದ್ದೀನಿ. ಪ್ಲೈನ್ ತೊಗೊಳ್ಳ ಈ ಕಟಿಂಗ್ ಕಟಿಂಗ್ ಇರೋ ಡಿಸೈನ್ ತೊಗೊಳ್ಳ ಅಂತ ಯೋಚನೆ ಮಾಡ್ತಾಯಿದ್ದೆ. ಕೊನೆಗೂ ಕಟಿಂಗ್ ಕಟಿಂಗ್ ಇರೋ ಡಿಸೈನೇ ತೊಗೊಂಡೆ. ಒಂದು 650 ಮಿಲಿ ಇತ್ತು. ಫೈನಲಿ ನೋಡಿ, ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಪ್ರೈಸ್ ಎಷ್ಟಾಯಿತು ಅಂತಂದರೆ ಟೋಟಲಿ ಇದು 92.5 ಸಿಲ್ವರ್ ಇದು. ಇದಕ್ಕೆ ಮೇಲೆ ಗೋಲ್ಡ್ ಪಾಲಿಶು. ಇದು ಇಯರಿಂಗ್ ಮತ್ತು ಸರ ಎರಡೂ ಸೇರಿ 60 ಗ್ರಾಮ್ ಇದೆ. ಟೋಟಲಿ 15,000 ಆಯಿತು. ಅದು ಚಿನ್ನದ ಪೆಂಡೆಂಟ್ ಬಂದು 650 ಮಿಲಿ ಇದೆ, 7,000 ಆಯಿತು. ಟೋಟಲಿ 22,000 ಆಯಿತು. ಹೇಗೆ ಕಾಣ್ತಿದೆ ನೋಡಿ. ಇದು ಮನೆಗೆ ಬಂದುಬಿಟ್ಟು ನಂದು ಗೋಲ್ಡ್ ಚೈನ್ಗೆ ಹಾಕ್ತೆ ಅದು ಪೆಂಡೆಂಟು. ಹೇಗೆ ಕಾಣ್ತಿದೆ ಕಮೆಂಟಲ್ಲಿ ತಿಳಿಸಿ. ಹುಡುಗಿರು ಗೋಲ್ಡೆಲ್ಲ ಹಾಕೊಂಡ್ಮೇಲೆ ಈ ರೀತಿ ಎಲ್ಲ ಪೋಸ್ ಕೊಡದೆ ಹೋದರೆ ಹೆಂಗಿರುತ್ತೆ? ನಾನಂತೂ ಫೋಟೋ ತೊಗೊಂಡಿದ್ದು ತೊಗೊಂಡಿದ್ದು, ವೀಡಿಯೋ ಮಾಡಿದ್ದೇ ಮಾಡಿದ್ದು. ಫುಲ್ ಖುಷಿ ಆಯಿತು ನನಗೆ ಈ ರೀತಿ ಎಲ್ಲ ವೇರ್ ಮಾಡಿ ಹಾಕ್ಕೊಂಡು. ಆಮೇಲಿಂದ ಗಣಪತಿ ಎಲ್ಲ ಇಟ್ಕೊಂಡು ಫೋಟೋ ಎಲ್ಲ ತೊಗೊಂಡೆ, ವೀಡಿಯೋ ಎಲ್ಲ ಮಾಡಿದೆ. ಹೆಣ್ಮಕ್ಳು ಏನಾದರೂ ತೊಗೊಂಡ್ರೆ, ಏನಾದರೂ ಹಾಕ್ಕೊಂಡ್ರೆ ಈ ರೀತಿ ಎಲ್ಲ ಮಾಡಿ. ನನ್ನ ಅಳಿಯನ ಮುದ್ದು ಮಾತುಗಳನ್ನ ಕೇಳಿಸ್ಕೊಳ್ಳಿ. ಅಪ್ಪು, ನಿಂಗೆ ನಿಮ್ಮಪ್ಪ ಇಷ್ಟನಾ, ನಿಮ್ಮಮ್ಮ ಇಷ್ಟನಾ?
ಪಪ್ಪ ಮತ್ತೆ ಅಮ್ಮ ಇಬ್ರು.
ನಾನು?
ನೀನು ತುಂಬಾ ಇಷ್ಟ.
ನಿಮ್ಮಪ್ಪ, ನಿಮ್ಮಮ್ಮ, ನಾನು, ಮೂರು ಜನದಲ್ಲಿ ಯಾರು ಜಾಸ್ತಿ ಇಷ್ಟ?
ನೀನು.
ಓ, ನಿಜ?
ನಿಜ.
ಹ್ಮ್.